ಚುನಾವಣೆ ನಡಿಬೇಕು ಅನ್ನೋನು ಹೊಸ ನಾಯಕರು ಸೃಷ್ಟಿಯಾಗಬೇಕು.
ಸಂಜೆ ಹಿಡ್ಕೊ ಹಿಂದೆ. ನೀನು ಬಿಡು, ಅವ್ನು ಇಟ್ಕೋತಾನೆ.
ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲೆಲ್ಲ ಕೂಡ ನಾಯಕರು ಬೆಳಿಬೇಕು ಅಂತ. ಯಾಕೆಂದ್ರೆ ವಿದ್ಯಾರ್ಥಿ ಎಲೆಕ್ಷನ್ ಎಲ್ಲ ನಾವೆಲ್ಲ ನಿಲ್ಲಿಸ್ಬಿಟ್ಟಿದ್ದೀವಿ. ನಾವೆಲ್ಲ ವಿದ್ಯಾರ್ಥಿ ಪಾಲಿಟಿಕ್ಸ್ ಇಂದ ಬಂದವರು, ಲೀಡರ್ಶಿಪ್ ಬೇಕು. ಪಂಚಾಯತಿಂದ ಪಾರ್ಲಿಮೆಂಟ್ವರೆಗೂ ನಾಯಕರನ್ನ ನಾವು ಬೆಳೆಸಲೇಬೇಕಾಗಿದೆ. ರಾಜೀವ್ ಗಾಂಧಿ ಅವರ ಕನಸು ಕೂಡ ಇದೆ ಇತ್ತು. ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ಅಮೆಂಡ್ಮೆಂಟ್ ತಂದಿದ್ದು ಕೂಡ ಈ ಉದ್ದೇಶದಿಂದನೇ, ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೂ ನಾಯಕರುಗಳು ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಡೀತಾ ಇದೆ. ನಾನು ಯಾವ ಹಸ್ತಕ್ಷೇಪ ಕೂಡ ನಾನು ಮಾಡುವುದಿಲ್ಲ. ಎಲ್ಲರಿಗೂ ಫ್ರೀ ಅಂಡ್ ಫೇರ್ ಎಲೆಕ್ಷನ್ ಆಗಬೇಕು ಅಂತ. ನಾನೊಬ್ಬ ಪಕ್ಷದ ಅಧ್ಯಕ್ಷರಾಗಿ ಅವನ್ ಸರಿ ಇವನ್ ಸರಿ ಇಲ್ಲ ಅಂತ ಹೇಳೋ ಪ್ರಶ್ನೆ ಇಲ್ಲ. ಯಾರು ಚೆನ್ನಾಗಿ ಆಸಕ್ತಿ ಇಟ್ಕೊಂಡು ಪಕ್ಷಕ್ಕೆ ಟೈಮ್ ಅನ್ನ ಡಿವೋಟ್ ಮಾಡ್ತಾರೆ, ಯಾರು ಸಂಘಟನೆ ಮಾಡ್ತಾರೆ, ಯಾರು ಸಕ್ರಿಯ ಮಾಡ್ತಾರೆ, ಎಲ್ಲರೂ ಕೂಡ ಅವರೇ ಆಯ್ಕೆ ಮಾಡಿ, ಮತದಾರರೇ ಆಯ್ಕೆ ಮಾಡಿ ನಮಗೆ ಕಳಿಸ್ಕೊಡ್ಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ. ಒಂದು ಮಂಗಳೂರಲ್ಲಿ ಮಾತ್ರ ಸ್ಪೆಷಲ್ ಆಗಿ ನಮ್ಮ ಮಿಥುನ್ಗೆ ನಾನು ರಿಕ್ವೆಸ್ಟ್ ಮಾಡಿದೆ, ಇಂಥ ಸ್ಪರ್ಧೆ ಬೇಡ, ಯಾಕೆಂದ್ರೆ ಅಲ್ಲಿ ಬಹಳ ಜವಾಬ್ದಾರಿ ಇದೆ, ಪಾರ್ಲಿಮೆಂಟ್ಗೂ ಕೂಡ ಕ್ಯಾಂಡಿಡೇಟ್ ಹಾಕಿದ್ದಾರೆ. ಸುಮ್ಮನೆ ಇಲ್ಲಿ ದೊಡ್ಡ ರೆಸ್ಪಾನ್ಸಿಬಿಲಿಟಿ ಇದೆ ಅಲ್ಲಿ ಕರಾವಳಿ ಪ್ರದೇಶದಲ್ಲಿ ಪಾರ್ಲಿಮೆಂಟ್ ಟಿಕೆಟ್ ಕೊಟ್ಟಿದ್ದಾರೆ. ನಾನು ಸ್ವಲ್ಪ ಅಡ್ವೈಸ್ ಮಾಡಿದೆ ಅಷ್ಟು ಬಿಟ್ಟರೆ ಮೇಕೆ ಸಣ್ಣ ಪುಟ್ಟ ನೋಡಿದೆ, ಪ್ರಯತ್ನ ಮಾಡಿದೆ, ಬಟ್ ಎಲ್ಲರೂ ಬಹಳ ಉತ್ಸಾಹದಿಂದ ಇದ್ರು, ಅದಕ್ಕೆ ಅವ್ರಿಗೆ ಬಿಟ್ಬಿಟ್ಟಿದ್ದೀನಿ.
ಮಿಥುನ್ ರೈ ಅವರು ಹಿಂದೆ ಸರಿಯೋದಕ್ಕೆ ನಿಮ್ಮ ಒತ್ತಡ ಕೂಡ ಕಾರಣ ಅಂತ ಹೇಳ್ತಾರೆ.
ನಾನು ಅವ್ರಿಗೆ ಸಜೆಸ್ಟ್ ಮಾಡಿದ್ದೀನಿ ಆಸ್ ಎ ನನ್ನ ಬ ಕ್ಲೋಸ್ ಅಸೋಸಿಯೇಟು, ನನ್ನ ಹೆಸರಲ್ಲಿ ಯಾರು ಉಪಯೋಗ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ನನ್ನ ಅಡ್ವೈಸ್ ಮಾಡಿದ್ದೀನಿ ಅಷ್ಟೇ.
ಬಹಳ ಜಿದ್ದಾಜಿದ್ದಿಯಾಗಿ ಹೋರಾಟ ನಡೆಸ್ತಾ ಇದ್ದಾರೆ ಸರ್ ನಿಮ್ಮ ಪಕ್ಷದ ಒಳಗಡೆ.
ಜಿದ್ದಾಗಿ ಜಿದ್ದು ಏನಿಲ್ಲ, ಸ್ಪರ್ಧೆ ಇದು ಕ್ರೀಡಾ ಮನೋಭಾವದಿಂದ ಸ್ಪರ್ಧೆ ಮಾಡಲಿ ಅಂತೇಳಿ ನಾನೀಗಾಗಲೇ ಒಂದು ವಿಡಿಯೋ ಮಾಡಿ ಕೂಡ ನಾನು ಕಳಿಸ್ಕೊಟ್ಟಿದ್ದೆ.
ಸರ್, ಬಹುತೇಕರು ಸ್ಪರ್ಧೆ ಮಾಡಿರೋರು ಅವರವ್ರ ಕುಟುಂಬದ ಸದಸ್ಯರೇ ಇದ್ದಾರೆ. ಅವರ ಅಪ್ಪ ಎಮ್ ಎಲ್ ಎ ಇದ್ರ ಮಗ, ಆ- ಆ ರೀತಿ ಸ್ಪರ್ಧೆನೇ ಇದೆ ಕಾಣಿಸ್ತಾ ಇದೀವಿ ನಾವು.
ನನಗೆ ಗೊತ್ತಿಲ್ಲ, ಅದು ನಾನು ನೋಡ್ಬೇಕು. Okay, thank you.
Thank you.